ಹೇಳಿದ್ದೀನಿ ಎಲ್ಲ ಕಡೆನೂ ಇದು ಅಭಿಜಾನದಲ್ಲಿ ಎಲ್ಲ ಕಡೆ ಹೇಳಿದ್ದೀನಿ ಇದು ಮೈಸೂರು ಹಸಿರಿಗಿರುವ ಸಂಬಂಧ ಆಗಿನ ಕಾಲದಲ್ಲಿ ಅವ್ರು ಕೆಲಸ ಮಾಡಿದ್ದು ಅವ್ರ ಧರ್ಮ ಆಗಿತ್ತು ಅವ್ರ ಕರ್ತವ್ಯ ಆಗಿತ್ತು ಜನರ ಹಿತಾಸಕ್ತಿಯನ್ನು ಕಾಪಾಡುವಂಥದ್ದು ಅವ್ರ ಧರ್ಮ ಆಗಿರ್ತಾರೆ ಈ ಕಳೆದ ಒಂಬತ್ತು ವರ್ಷದಲ್ಲಿ ನಿಮ್ಮ ಚಟುವಟಿಕೆಯಲ್ಲಿ ಭಾಗಿ ನಿಮ್ಮ ಕಾರ್ಯರಂಗಗಳಲ್ಲಿ ಭಾಗಿಯಾಗಿ ನಿಮ್ಮ ನನ್ನ ಸ್ವಾಗತಿಸಿದ್ದಾರೆ ಅದಕ್ಕೆ ನಾನು ಚಿರೋಣಿಯಾಗಿದ್ದೀನಿ ಆ ಋಣವನ್ನು ತೀರಿಸಿದ್ದಾನೆ ರಂಗೋಪಕಾಶ ಹೇಳಿರೋ ಅದು ಒಂದೇ ಅಲ್ಲ ನಾನು ಈ ದತ್ತು ಸ್ವೀಕಾರ ಆಗಿದ ನಂತರ ಆವಾಗಲೇ ನಮ್ಮ ವಿ ಸಿ ಅವರು ನಮ್ಮ ಯೂನಿವರ್ಸಿಟಿ ಆಗಿದ್ರು ಆವಾಗ ಅದೇ ಸಮಯದಲ್ಲಿ ನಮ್ಮ ಯೂನಿವರ್ಸಿಟಿ ಆಫ್ ಮೈಸೂರಿನ ಈ ಶತಮಾನೋತ್ಸವ ನಡೀತಾ ಇತ್ತು ಸೊ ನಮ್ಗೆ ಆಗ್ಲೇ ಯು ಎಸ್ ಹೇಳಾಗಿತ್ತು ಈ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಬೇಕು ಅನೇಕ ಕಾರ್ಯಕ್ರಮ ಸೊ ಆವಾಗ ಐ ಥಿಂಕ್ ವಿ ಸಿ ವಾಸ್ ವೆರಿ ಹೆಲ್ಪ್ಫುಲ್ ಬಿಕಾಸ್ ಇನ್ನೂ ಅದು ಒಂದು ಹೊಸ ಕ್ಷೇತ್ರನಿಗೆ ಅಂದರೆ ಸಾರ್ವಜನಿಕ ಒಂದು ಕಾರ್ಯಕ್ರಮಗಳಲ್ಲಿ ಬಂದು ಅಲ್ಲಿ ಸಭೆ ಕಾರ್ಯಕ್ರಮ ಇರ್ಬೋದು ಮೀಟಿಂಗ್ ಪೀಪಲ್ ಇರ್ಬೋದು ಮತ್ತು ಅನೇಕ ಏನು ಅದಕ್ಕೆ ಸಂಬಂಧಪಟ್ಟಿರುವ ಸಾರ್ವಜನಿಕ ಕೆಲಸದಲ್ಲಿ ಎಲ್ಲ ಇರುತ್ತೆ ಬಟ್ ವಿ ಸಿ ವಾಸ್ ಆಲ್ವೇಸ್ ದೇರ್ ಎಸ್ ಅ ಹೆಲ್ಪಿಂಗ್ ಹ್ಯಾಂಡ್ ಆ್ಯಂಡ್ ಅದಕ್ಕಾಗಿ ವಿ ಆರ್ ಆಲ್ ವೆರಿ ಥ್ಯಾಂಕ್ಫುಲ್ ಟು ಹಿಮ್ ಆ್ಯಂಡ್ ಭಾಳಷ್ಟು ನಾವು ಹೇಳ್ಬೋದು ನಮ್ಮ ಸಭೆ ನಟುವಳಿಕೆ ಎಲ್ಲ ಹೇಗಿರಬೇಕು ಅಂತ ಅವರು ಇರೋದರಿಂದ ಒಂದು ರೀತಿಯ ಒಂದು ನಮಗೆ ಬಹಳ ಸಹಾಯ ಆಗುತ್ತಾ ಅಂದಿನ ಕಾಲದಲ್ಲಿ ಸೊ ಅದೆಲ್ಲ ಒಂದು ಪ್ರಭಾವ ಇದೆ ಮತ್ತು ಮೈಸೂರಿನಲ್ಲಿ ಅನೇಕ ಕಾರ್ಯಕ್ರಮದಲ್ಲಿ ಜೊತೆಯಾಗಿ ನಾವು ಭಾಗಿಯಾಗಿದ್ದು ಮತ್ತು ಅರಮನೆಗೂ ಒಂದು ಬಹಳ ಒಂದು ಗೆಳೆತನ ಇದೆ ಅಂತ ಹೇಳಬಹುದು ಮೇಡಮ್ ಅವರು ಕೂಡ ನೀವು ನೆನಪಿರ್ಬೋದು ಕಾಮತ್ ಅಲ್ಲಿ ನಿಮಗೆ ಭೇಟಿ ಆಗುತ್ತೆ ಲೋಗ ರುಚಿಯಲ್ಲಿ ಅವಾಗ ನಮಗೆ ಒಂದು ಇಡೀ ಬಾಕ್ಸ್ ಜಿಲೇಬಿಯನ್ನು ಕೊಟ್ಟ್ರಿ ನಮ್ಮ ತಾಯಿ ಅವರಿಗೆ ಅವ್ರು ತಿನ್ನಲ್ಲ ಸೊ ಅದು ನನಗೆ ಕಾಮತ್ ಲೋಗ ರುಚಿಯಲ್ಲಿ

ಇದು ನಾವು ಮಾಡ್ತಾ ಇರೋ ಕೆಲಸ ಎಲ್ಲ ಬರೀ ಹೌದು ನಮ್ಮೆಲ್ಲ ವೈಯಕ್ತಿಕ ಸಂಬಂಧಗಳಿದೆ ಮೈಸೂರು ಕೊಡಗು ಕ್ಷೇತ್ರಕ್ಕೆ ಒಂದು ಭಾವನಾತ್ಮಕ ಸಂಬಂಧ ಇದೆ ಆದರೆ ಇದು ದೇಶದ ವಿಚಾರದಲ್ಲಿ ನಾವೆಲ್ಲ ಆಗಬೇಕು ನಾನು ಹಲವಾರು ಕಡೆ ಹೇಳಿದ್ದೀನಿ ಭಾರತೀಯ ಪಾರಂಪರೆಯ ರಕ್ಷಣೆ ಆಗಿದ್ದು ಕರ್ನಾಟಕದಲ್ಲೇ ದಕ್ಷಿಣ ಭಾಗದಲ್ಲಿ ಕರ್ನಾಟಕನೆ ರಕ್ಷಣೆ ಮಾಡಿದ್ದು ಇದು ಬರೀ ಮೈಸೂರು ಅಷ್ಟ್ರಲ್ಲ ಪ್ರತಿಯೊಂದು ರಾಜವಂಶಸ್ ಬಂದಿದ್ದು ನಮ್ಮ ಹಿಂದೆನೂ ಕೂಡ ಇದು ಮಾಡ್ತಾ ಬಂದಿರೋದು ಸೊ ಅದೇ ಒಂದು ಮುಂದುವರಿಬೇಕಾಗಿದೆ ಆಧುನಿಕ ಕಾಲಕ್ಕೆ ಸೂಕ್ತವಾದ ಅಭಿವೃದ್ಧಿ ಮತ್ತು ಸೌಲಭ್ಯಗಳನ್ನು ಕೂಡ ಬೇಕು ಎರಡು ಮಾಡ್ತಾ ಇರೋದು ಬರೀ ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಸೊ ಇದೇ ನಮ್ಮ ವಿಕಸಿತ ಭಾರತ ಟ್ವೆಂಟಿ ಫಾರ್ಟಿ ಸೆವೆನ್ ಈಜೆ ಶತಮಾನೋತ್ಸವ ಯೂನಿವರ್ಸಿಟಿ ಅಂತ ಹೇಳಿ ನೂರು ವರ್ಷ ಅದು ಸಮಾಜಕ್ಕೆ ಒಂದು ಒಳ್ಳೆ ಉಪಯೋಗ ಆಗಿತ್ತು ಸೇವೆ ಆಯಿತು ಆ ಒಂದು ಸಂಸ್ಥೆಯಿಂದ ಇನ್ನೂ ಸೇವೆ ಆಗ್ತಾ ಇದೆ ಆ ಸಂಸ್ಥೆ